ನಮಃ ಶಿವಾಯ, ಓಂ ನಮಃ ಶಿವಾಯ.
ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿದ್ದೆ. ನಿನಗೆ ಬೇಕಾದ ವರವನ್ನು ಕೇಳು.
ಪಾಹಿಮಾಂ ಪರಮೇಶ್ವರ, ಪಾಹಿಮಾಂ. ನಾನು ಯಾರ ಮೇಲೆ ಕೈಯಿಟ್ಟರೂ ಅವರು ಭಸ್ಮವಾಗುವಂತೆ ನನಗೆ ವರವನ್ನು ನೀಡು, ದಯಪಾಲಿಸು.
ತಥಾಸ್ತು. ಇನ್ನು ಮುಂದೆ ಭಸ್ಮಾಸುರನೆಂಬ ಹೆಸರಿನಿಂದ ಪ್ರಸಿದ್ಧಿಯಾಗು.
ಭಸ್ಮಾಸುರ, ನಾನು ಯಾರ ಮೇಲೆ ಕೈ ಇಟ್ಟರೂ ಭಸ್ಮ. ನೋಡುತ್ತೇನೆ. ನಿನ್ನನ್ನು ಭಸ್ಮ ಮಾಡಲೇ, ನಿನ್ನನ್ನು ಭಸ್ಮ ಮಾಡಲೇ, ನಿನ್ನನ್ನು ಭಸ್ಮ ಮಾಡಲೇ. ಇದನ್ನು ಶಿವನ ಮೇಲೆ ಪ್ರಯತ್ನಿಸುತ್ತೇನೆ. ನಿಲ್ಲು, ಓಡಬೇಡ, ನಾನು ಪ್ರಯತ್ನಿಸ್ತೇನೆ. ನೀನು ಎಲ್ಲಿ ಹೋದರೂ ನಾನು ಬಿಡಲಾರೆ.
ಭಸ್ಮಾಸುರನ ವಧೆ ನಿನ್ನಿಂದ ಆಗಬೇಕಾಗಿದೆ. ಪಾಹಿಮಾಂ ವಿಷ್ಣು ಪಾಹಿಮಾಂ. ಚಿಂತಿಸಬೇಡ.
ಎಲ್ಲಿ ಹೋದ ಆ ಶಿವ? ಅದ್ಯಾರು ಚೆಲುವೆ? ವರಿಸಿದರೆ ಇಂಥ ಚೆಲುವೆಯನ್ನೇ ವರಿಸಬೇಕು. ಪ್ರಯತ್ನಿಸೋಣ.
ಆಹ್, ಎಂಥ ಚೆಲುವು! ಚೆಲುವೆ, ನೀನು ನನ್ನನ್ನು ಮದುವೆಯಾಗುವೆಯಾ?
ಮದುವೆ? ನಿನ್ನನ್ನು?
ಯಾಕೆ, ನನ್ನಲ್ಲಿ ಶಕ್ತಿ ಇಲ್ಲವೇ, ಯುಕ್ತಿ ಇಲ್ಲವೇ, ಆಕಾರ್ಯವಿಲ್ಲವೇ?
ಸರಿ ಸರಿ, ನಾನು ಒಂದು ಷರತ್ತಿನ ಮೇಲೆ ನಿನ್ನನ್ನು ಮದುವೆಯಾಗುವೆ. ನಾಟ್ಯ ಸ್ಪರ್ಧೆಯಲ್ಲಿ ನೀನು ನನ್ನನ್ನು ಜಯಿಸಿದರೆ ನಾನು ನಿನ್ನನ್ನು ಮದುವೆಯಾಗುವೆ.
ಆ ಲಯಕರ್ತನನ್ನೇ ಹೆದರಿಸಿ ಓಡಿಸಿದ ಈ ಭಸ್ಮಾಸುರನಿಗೆ ಸ್ಪರ್ಧೆ? ಹಾ, ಶುರು ಮಾಡು.